ಮೂರು ಋಣಗಳಿದೆಯಂತೆ ಮನುಷ್ಯನಿಗೆ. ಪಿತೃಗಳ ಋಣ ಇದೆ, ದೇವತೆಗಳ ಋಣ ಇದೆ, ಋಷಿಗಳ ಋಣ ಕೂಡ ಇದೆ. ಪಿತೃಗಳ ಋಣ ಯಾಕಿದೆ? ಅವರು ಇಲ್ಲಿದ್ದಿದ್ರೆ ನಾವು ಇರ್ತಿರ್ಲಿಲ್ಲ ಇಲ್ಲಿ ಅಂತ. ಈಗ ನಮ್ಮ ಪೂರ್ವಜರಲ್ವಾ ಅವರು, ನಮ್ಮ ಜನ್ಮಕ್ಕೆ ಕಾರಣರಾಗಿರ್ತಕ್ಕಂಥವ್ರು. ಹಾಗಾಗಿ ಹಿಂದೆ ಇಲ್ಲದೆ ಆದ್ರೆ ಮುಂದೆ ಇಲ್ಲ ಅಂತ ಅಷ್ಟೇ ಇರೋದು ಅಂತ. ದೇವತೆಗಳು ಪ್ರತಿಯೊಂದು ಇಂದ್ರಿಯದಲ್ಲಿಯೂ ಕೂಡ ಒಂದೊಂದು ದೇವತೆ ಇದ್ದಾರೆ, ದೇವತೆ ಇದೆ ಅಂತ, ಸೂಕ್ಷ್ಮವಾಗಿ ಅವ್ಯಕ್ತವಾಗಿ. ಈ ಶರೀರವೆಲ್ಲ ಪೂರ್ತಿ ದೇವತಾಮಯ ಅಂತ. ಹೀಗೆ ಈ ಶರೀರ ತಗೊಂಡ್ರು ಪೂರ್ತಿ ದೇವತಾಮಯ, ದೇವತೆಗಳು ಒಳಗೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಈಗ ವಿಮಾನವನ್ನ ಒಬ್ಬ ಪೈಲಟ್ ಹೇಗೆ ನಡೆಸ್ತಾ ಇರ್ತಾನೋ ಹಾಗೆ ಆ ಒಂದೊಂದು ಇಂದ್ರಿಯದೊಳಗೂ ಅವರು ಕುಳಿತು ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಕಣ್ ಕಾಣ್ತಾ ಇದೆ, ಕಿವಿ ಕೇಳ್ತಾ ಇದೆ, ಅವರು ಋಣ ಇದೆ ನಮ್ಗೆ. ಹೊರಗಡೆಯಿಂದ ಕೂಡ ಹಾಗೆ ಅಂತ ಒಂದು ಗ್ಲಾಸ್ ನೀರು ಕುಡಿದ್ರೆ, ಒಂದ್ಸಾರಿ ಉಸಿರಾಡಿದ್ರೆ ಅದೆಲ್ಲ ಅವ್ರ ಕರುಣೆ. ಎಲ್ಲ ಭಗವಂತನ ಉಪಕಾರ, ದೇವತೆಗಳ ಉಪಕಾರ. ಅದನ್ನು ತಗೊಂಡು ಇನ್ಯಾರನ್ನೂ ಹೊಗಳ್ತೀವಿ ನಾವಂದ್ರೆ ಅದಕ್ಕಿಂತ ನಿಂದ್ಯವಾದ ಬೇರೆ ಯಾವುದೂ ಇಲ್ಲ ಅಂತ. ಹಾಗಾಗಿ ಋಣ ಇದೆ ಅಂತ ದೇವತೆಗಳಿದ್ದು ಅಂತ. ಋಷಿಗಳ ಋಣ ಕೂಡ ಇದೆ. ಇದೆಲ್ಲ ಈ ಜ್ಞಾನ ಅಂತ ಏನಿದೆಯೋ ಅದೆಲ್ಲ ಅವರಿಂದಲೇ ಬಂದಿರತಕ್ಕಂಥದ್ದು. ಈಗಲೂ ಕೂಡ ಜ್ಞಾನ ಬರ್ತಾ ಇದೆಯಲ್ಲ ನಮ್ಗೆ. ಈಗ ನಾವು ಈ ಜನ್ಮದಲ್ಲಿ ಕೂಡ ಏನೇನೋ ತಿಳ್ಕೊಂಡಿದೀವಲ್ವಾ, ಅದೆಲ್ಲ ಋಷಿಗಳಿಂದ. ಅವರ ಅನುಗ್ರಹ ಇಲ್ಲದೆ ಇದ್ರೆ ಯಾವ ಜ್ಞಾನವೂ ಕೂಡ ನಮ್ಗೆ ಬರೋದಿಲ್ಲ ಅಂತ. ಹಾಗಾಗಿ ಇವರದೆಲ್ಲ ಋಣ ಇದೆ ಅಂತ. ಆ ಋಣವನ್ನು ತೀರಿಸ್ಬೇಕು. ಹೇಗೆ ತೀರಿಸ್ಬೇಕು ಅಂದ್ರೆ ಅಧ್ಯಯನದ ಮೂಲಕವಾಗಿ ಋಷಿಗಳ ಋಣ ತೀರಿಸ್ಬೇಕು. ಸರಿಯಾದ ವಿದ್ಯೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು, ಋಷಿ ಋಣ ತೀರುತ್ತೆ. ಇನ್ನು ಪಿತೃ ಋಣ ತೀರ್ಬೇಕು ಅಂದ್ರೆ ಸಂತತಿಯನ್ನು ಪಡಿಬೇಕು, ಮುಂದುವರಿಕೆಯನ್ನು ಪಡಿಬೇಕು. ನಮ್ಗೆ ಮುಂದುವರಿಕೆ ಇರಬೇಕು. ಯಾರೋ ಕೆಲವರು ಸನ್ಯಾಸಿಗಳಾಗ್ತಾರೆ, ಅವ್ರನ್ನ ಹೊರತುಪಡಿಸಿದ್ರೆ ಉಳಿದವರೆಲ್ಲರೂ ಕೂಡ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಿ ಸಂತತಿಯನ್ನು ಪಡೆದು ವಂಶವನ್ನು ಮುಂದುವರಿಸಬೇಕು ಅಂತ. ಇಲ್ಲದಿದ್ದರೆ ಪಿತೃಗಳು ಪತನಗೊಳ್ತಾರೆ, ನಮ್ಮ ಪೂರ್ವಜರು ಕೂಡ ಪತನಗೊಳ್ತಾರೆ. ಸಂತತಿ ಇಲ್ಲದೆ ಇದ್ರೆ, ಶ್ರಾದ್ದ ಅಥವಾ ತರ್ಪಣಗಳು ನಿಂತು ಹೋದ್ರೆ ಪಿತೃಗಳಿಗೆ ಪತನ ಆಗ್ತದೆ, ಮತ್ತೆ ಯಾರಿಗೂ ಒಳ್ಳೇದಾಗೋದಿಲ್ಲ ಆ ವಂಶದಲ್ಲಿ ಅಂತ. ಹಾಗಾಗಿ ಸಂತತಿಯನ್ನು ಪಡಿಬೇಕು. ಅದರಿಂದ ಪಿತೃಋಣಗಳ ಪರಿಹಾರ. ಇನ್ನು ದೇವಋಣ ಪರಿಹಾರ ಏನು ಅಂದ್ರೆ ಪಂಚಯಜ್ಞ ಮತ್ತು ಅತಿಥಿ ಸತ್ಕಾರಗಳಿಂದ. ಪಂಚಯಜ್ಞ ಅಂದ್ರೆ ಗೊತ್ತಾ? 5 ಯಜ್ಞಗಳನ್ನು ಮಾಡಬೇಕು ಗೃಹಸ್ಥನಾದವನು. 5 ಯಜ್ಞಗಳನ್ನು ಮಾಡಬೇಕು. ಒಂದು ಅಧ್ಯಾಪನ ಮಾಡಬೇಕು, ನಮಗೆ ತಿಳಿದಿದ್ದನ್ನು ಬೇರೆಯವ್ರಿಗೆ ತಿಳಿಸ್ಕೊಡ್ಬೇಕು. ಯಾವ ವಿದ್ಯೆ ನಮ್ಮವರೆಗೆ ಬಂದಿದೆಯೋ ಅದನ್ನು ಬೇರೆಯವರಿಗೆ, ಒಳ್ಳೆಯವರಿಗೆ, ಯೋಗ್ಯರಾದವರಿಗೆ ದಾಟಿಸ್ಬೇಕು. ಅದು ಅಧ್ಯಾಪನ. ಅದು ಅಗ್ನಿಕಾರ್ಯ, ಹೋಮ ಹವನಗಳ ಮೂಲಕವಾಗಿ ದೇವತೆಗಳ ಋಣವನ್ನು ತೀರಿಸ್ತಕ್ಕಂಥದ್ದು. ತರ್ಪಣದಿಂದ ಪಿತೃಯಜ್ಞ, ಅಗ್ನಿ ಮೂಲಕ ಮಾಡುವಂಥದ್ದು ದೇವಯಜ್ಞ. ತರ್ಪಣ ಕೊಟ್ಟರೆ ಪಿತೃಗಳಿಗೆ ಅದು ಪಿತೃಯಜ್ಞ. ಅದು ಪಿತೃಗಳಿಗೆ ಶ್ರಾದ್ದ ಕೊಟ್ಟರೆ ಅವರಿಗಲ್ಲಿ ಸಂತೃಪ್ತಿ ಆಗುತ್ತೆ, ನಮಗಿಲ್ಲಿ ಒಳ್ಳೇದಾಗತ್ತೆ. ಪಿತೃಗಳಿಗೆ ಶ್ರಾದ್ದವನ್ನು ಕೊಡದೇ ಇದ್ರೆ ಅವರಿಗಲ್ಲಿ ಉಪವಾಸ ಆಗತ್ತೆ.
ನಮಗಿಲ್ಲಿ ಕೇಡಾಗತ್ತೆ. ಎರಡೂ ಕಡೆ ಒಳ್ಳೇದಾಗಬೇಕು ಅಂದ್ರೆ ಪಿತೃಕಾರ್ಯ ಮಾಡಲೇಬೇಕು. ದೇವ ಕಾರ್ಯಕ್ಕಿಂತ ಮೊದಲು ಪಿತೃಕಾರ್ಯ ಮಾಡಬೇಕು. ಪಿತೃಕಾರ್ಯ ಮಾಡದೇ ಇರೋ ಮನೆ ಮನೆ ಅಲ್ಲ, ಆ ಮನುಷ್ಯ ಮನುಷ್ಯ ಅಲ್ಲ. ಹಾಗಾಗಿ ತಪ್ಪದೆ ಯಾರು ನಮ್ಮ ಹಿಂದೆ ಇದ್ದಾರೋ, ನಮ್ಮ ಹಿಂದೊಂದು ಪರಂಪರೆ ಇದೆ ನೋಡಿ, ಆ ಪರಂಪರೆಗೆ ತಪ್ಪದೆ ತರ್ಪಣವನ್ನು ಶ್ರಾದ್ದವನ್ನು ಮಾಡಲೇಬೇಕು, ಅನಿವಾರ್ಯವಾಗಿ ಮಾಡಬೇಕು, ಯಾವ ಕಾರಣಕ್ಕೂ ಬಿಡುಕೊಡೋದು ಇದನ್ನ ಅಂತ. ಭೂತ ಬಲಿ ಅಂದ್ರೆ ಈಗ ಮನೇಲಿ ನಾವು ದೇವ್ರ ಪೂಜೆ ಮಾಡ್ತೀವಿ ಅಥವಾ ಯಜ್ಞ ಏನೋ ಒಂದು ಹೋಮ ಹವನ ಮಾಡ್ತೀವಲ್ಲ, ದೇವರಿಗೆ ಅಂತ ಅರ್ಪಿತ ಆಗಿರುತ್ತೋ ಆ ಉಳಿದಿದ್ದನ್ನ, ಅರ್ಪಿತ ಆಗಿರೋ ಆ ಪ್ರಸಾದವನ್ನ ಸುತ್ತಮುತ್ತ ಇರ್ತಕ್ಕಂಥ ಕ್ರಿಮಿ ಕೀಟಗಳು, ಪಶು ಪಕ್ಷಿಗಳಿಗೆ ಒದಗಿಸ್ಬೇಕು. ಅದನ್ನ ಅವು ಉದ್ಧಾರ ಆಗಬೇಕಲ್ವ, ಪಾಪ ಎಷ್ಟೋ ಕೆಳಗಿದಾವೆ ಅವು. 84 ಲಕ್ಷ ಜನ್ಮಗಳನ್ನು ದಾಟಿ ಬರ್ಬೇಕಂತೆ ಮನುಷ್ಯ ಆಗ್ಬೇಕಾದ್ರೆ. 84 ಲಕ್ಷ ಜನ್ಮಗಳನ್ನು ದಾಟಿ ಬರ್ಬೇಕಂತೆ. ನಮಗಿಂತ ಎಲ್ಲೋ ತುಂಬಾ ಕೆಳಗಿದಾವೆ ಅವು, ಅವು ಮೇಲೆ ಬರ್ಬೇಕು. ಹಾಗಾಗಿ ನಮ್ಮ ಮನೆ ಸುತ್ತಮುತ್ತ ಇರ್ತಕ್ಕಂಥ ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳಿಗೋ ನಮ್ಮ ಮನೆಯಿಂದ ಆಹಾರ ಹೋಗ್ಬೇಕು, ಅದು ದೇವರ ಪ್ರಸಾದ ಹೋಗ್ಬೇಕು. ಬಲಿಹರಣ ಅಂತ ಕರೀತಾರೆ ಅದನ್ನು. ಬಲಿಹರಣ ಮಾಡಿದಾಗ ಅವರಿಗೆಲ್ಲ ಸಿಗತ್ತೆ ಅದು ಅಂತ. ನಾಯಿನೋ ಕಾಗೆನೋ ಅಥವಾ ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಅವಕ್ಕೆಲ್ಲ ಸಲ್ಲಬೇಕು ಅಂತ. ಅದು ಭೂತಯಜ್ಞ. ಇನ್ನು ಅತಿಥಿ ಸತ್ಕಾರ ಮನುಷ್ಯ ಯಜ್ಞ. ಮನೆಗೆ ಬಂದ ಅತಿಥಿಗಳನ್ನು ನಾವು ಸತ್ಕರಿಸ್ಬೇಕು, ಅದು ಮನುಷ್ಯ ಯಜ್ಞ.